ನಾವು ಇಷ್ಟು ಜೋರಾಗಿ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ನನ್ನ ಕೈಲಾದದ್ದು ಸಹಾಯ ಮಾಡ್ತಾಯಿದ್ದೀನಿ.
ತುಂಬ ಚೆನ್ನಾಗಿ ನಡೆಯುತ್ತೆ ವರ್ಷ ವರ್ಷ. ಇಲ್ಲಿ ಒಂದು ಇಪ್ಪತ್ತೆಂಟು ವರ್ಷದಿಂದ ನಾವು ಮಾಡ್ಕೊಂಡ್ಬರ್ತಾ ಇದ್ದೀವಿ. ಎಲ್ಲರ ಸಹಕಾರ ತುಂಬ ಚೆನ್ನಾಗಿದೆ.
ವೆಂಕಟೇಶ್ ಗೌಡರು ಮತ್ತು ಹಲವಾರು ಗಣ್ಯ ವ್ಯಕ್ತಿಗಳು ಎಲ್ಲರೂ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ.
ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಸುಂಕದಕಟ್ಟೆಯಲ್ಲಿರುವ ಕಬ್ಬೆಹಳ್ಳ ರಾಜೀವ್ ಗಾಂಧಿ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಧರ್ಮಶಾಸ್ತ ಅಯ್ಯಪ್ಪಸ್ವಾಮಿ ಭಕ್ತ ಮಂಡಳಿ ವತಿಯಿಂದ ಗುರುಸ್ವಾಮಿ ಎಲ್ ರಮೇಶ್ ಮತ್ತು ಲೋಕೇಶ್ ಹಾಗೂ ರಮೇಶ್ ರವರ ನೇತೃತ್ವದಲ್ಲಿ ಗುರುವಾರ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ವೆಂಕಟೇಶ್ ಗೌಡರವರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು.
ವರ್ಷದಂತೆ ತಾವು ಬಹಳಷ್ಟು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇವತ್ತು ಅಯ್ಯಪ್ಪ ಭಕ್ತ ಮಂಡಳಿ ವತಿಯಿಂದ ಹೇಳ್ತಾರೆ, ನಾವು ತಾವೆಲ್ಲ ಬಂದು ದರ್ಶನ ಪಡಿತಾ ಇದ್ದೀರಾ.
ಹೊಸ ವರ್ಷದ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರಿಗೂ ಹೇಳೋದೇನೆಂದರೆ, ಅಯ್ಯಪ್ಪನದು ಅಯ್ಯಪ್ಪನ ಮಾಡಬೇಕು, ಒಳ್ಳೆಯ ಭಕ್ತಿಯಿಂದ ಮಾಡಬೇಕು, ಒಳ್ಳೆಯ ಭಕ್ತಿ ವಿನಯದಿಂದ ಯಾವುದೇ ಮುಟ್ಟು ತೊಟ್ಟಿಲ್ದಲೆ ನೀಟಾಗಿ ನಡ್ಸ್ಕೊಂಡು ಹೋಗಬೇಕು ಅನ್ನೋದನ್ನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಇವ್ರು ಬಂದು ನಮಗೆ ಏನೋ ಸಹಾಯ ಮಾಡಿ ನಮಗೆ ನಾವು ಇಷ್ಟು ಜೋರಾಗಿ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ನನ್ನ ಕೈಲಾದದ್ದು ನಾನು ಪ್ರ ಸಹಾಯ ಮಾಡ್ತಾಯಿದ್ದೀನಿ. ಅದು ಬಿಟ್ಟು ಬೇರೆ ಏನೂ ಇಲ್ಲ ಇದರಲ್ಲಿ. ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಹಾರೈಸ್ತೀನಿ. ಹೊಸ ವರ್ಷ ಹೊಸ ವರ್ಷದ ಎಲ್ಲರಿಗೂ ಜನತೆಗೆ ಶುಭಾಶಯಗಳು. ಎಲ್ಲ ನಮ್ಮ ಜನಕ್ಕೆ ನಮ್ಮ ಆರ್ಥಿಕ ಶುಭಾಶಯಗಳು.
ಸ್ವಾಮಿ ಶರಣಂ. ನನ್ನ ಹೆಸರು ಶಿವರಾಜ್ ಅಂತ. ಈ ಸ್ವಾಮಿ ಲೋಕೇಶ್ ಸ್ವಾಮಿ ಅಂತ, ರಮೇಶ್ ಸ್ವಾಮಿ ಅಂತ ಇಲ್ಲಿ ಮುಖ್ಯ ಗುರುಗಳು, ಸರ್ ವೆಂಕಟೇಶ್ ಗೌಡರು ಅಂತ ಇಲ್ಲಿ ನಮ್ಮ ಗಣ್ಯರು. ಇಲ್ಲಿ ಸ್ವಾಮಿ ನಾವು ಒಂದು
ಇಪ್ಪತ್ತೆಂಟು ವರ್ಷ
ಇಪ್ಪತ್ತೆಂಟು ವರ್ಷಗಳಿಂದ ನಾವೆಲ್ಲ ಇಲ್ಲಿ ಈ ಒಂದು ಮಂಡಳಿಯನ್ನು ಮಾಡ್ತಾಯಿದ್ದೀವಿ. ನಾವು ಮೂವತ್ತೈದು ವರ್ಷ ಗುರುಸ್ವಾಮಿಗಳು ಎಲ್ಲ ನಾವೆಲ್ಲ ಮೂವತ್ತೈದು ವರ್ಷದಿಂದ ಇಲ್ಲಿ ಅಯ್ಯಪ್ಪನ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇಲ್ಲಿ ಆಗಿನ ಇಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ನಾವು ಅಯ್ಯಪ್ಪನ ಸೇವೆ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ನಡೀತಾ ಇದೆ. ಪ್ರತಿ ವರ್ಷವೂ ಮೊದಲನೇ ದಿನ ಅಯ್ಯಪ್ಪ ಸ್ವಾಮಿಯ ಗಣಹೋಮ, ಅಯ್ಯಪ್ಪ ಸ್ವಾಮಿಗೆ ಅಭಿಷೇಕ, ಎರಡನೇ ದಿನ ಅಯ್ಯಪ್ಪ ಸ್ವಾಮಿಯನ್ನು ಮುತ್ತಿನ ಪಾಲಕಿಯಲ್ಲಿ ಕುರುಳಿಸಿ ಈ ಒಂದು ಬ ಈ ಒಂದು ಬಡಾವಣೆಯ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುತ್ತದೆ ಮುತ್ತಿನ ಪಲ್ಲಕ್ಕಿಯಲ್ಲಿ ಕುಳ್ಳಿಸಿ ಅಯ್ಯಪ್ಪ ಸ್ವಾಮಿಯನ್ನು.
ಮೆರವಣಿಗೆ
ಮೂರನೇ ದಿನವಾದ ಇಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೀತಾ ಇದೆ. ದಾನ ದಾನಗಳಲ್ಲಿ ಮಹಾದಾನ ಈ ಒಂದು ಅನ್ನದಾನ. ಕಲಿಯುಗ ವರದ ಕಾನನ ವಾಸ ಅಯ್ಯಪ್ಪ ಸ್ವಾಮಿಯ ಈ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸ್ತಾರೆ. ಸುಮಾರೊಂದು ಐದರಿಂದ ಆರು ಸಾವಿರ ಜನ ಇಲ್ಲಿ ಪ್ರಸಾದನ ಸ್ವೀಕಾರ ಮಾಡಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾರೆ. ತುಂಬ ಚೆನ್ನಾಗಿ ನಡೆಯುತ್ತೆ ವರ್ಷ ವರ್ಷ. ಇಲ್ಲಿ ಒಂದು ಇಪ್ಪತ್ತೆಂಟು ವರ್ಷದಿಂದ ನಾವು ಮಾಡ್ಕೊಂಡ್ಬರ್ತಾ ಇದ್ದೀವಿ. ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲರ ಸಹಕಾರ ತುಂಬ ಚೆನ್ನಾಗಿದೆ. ಇಲ್ಲಿ ಬಡಾವಣೆಯ ಭಕ್ತಾದಿಗಳು ತುಂಬ ಇದ್ದಾರೆ. ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ತುಂಬ ಜನ ಇದ್ದಾರೆ. ಚೆನ್ನಾಗಿ ನಡೀತಾ ಇದೆ. Thank you.
ಇಲ್ಲಿಂದ ಯಾವತ್ತು ಶಬರಿಮಲೆ ದರ್ಶನಕ್ಕೆ ಹೊರಡ್ತೀರಿ?
ಸ್ವಾಮಿ, ನಾವೆಲ್ಲ ತುಂಬ ಇಪ್ಪತ್ತೊಂದು, ಇಪ್ಪತ್ತೆರಡು, ಒಂದು ನಲವತ್ತೆಂಟು ದಿನ ವ್ರತ ಮಾಡ್ತೀವಿ ನಾವು. ತುಂಬ ದಿನ ವ್ರತ ಮಾಡಿ ನಾವು ಮಾಲೆ ಹಾಕೋದು. ಎಲ್ರಿಗೂ ಅದೇ ಹೇಳೋದು ನಾವು, ಎಲ್ಲ ವ್ರತ ಮಾಡಿ, ಯಾರು ಹಾಗೆ ಅಯ್ಯಪ್ಪ ಸ್ವಾಮಿನ ಟೂರ್ ಥರ ಹೋಗಬೇಡಿ, ವ್ರತ ಮಾಡಿ ಅಯ್ಯಪ್ಪ ಸ್ವಾಮಿನ ನೋಡಿ ನಿಮಗೆ ಕೋರಿಕೆಗಳನ್ನ ಅಯ್ಯಪ್ಪ ಸ್ವಾಮಿ ಈಡೇರಿಸ್ತಾನೆ. ನಾವು ಅಷ್ಟೇ ಇಲ್ಲಿ ವ್ರತ ಮಾಡ್ತಾಯಿದ್ದೀವಿ ತುಂಬ ದಿನದಿಂದ. ಈಗ ನಾವು ಹದಿನಾಲ್ಕನೇ ತಾರೀಕು ಮಕರ ಸಂಕ್ರಾಂತಿಯಂದು ಇಲ್ಲಿಂದ ನಾವು ಇರುಮುಡಿಯನ್ನು ಕಟ್ಟಿಕೊಂಡು ಯಾತ್ರೆಯನ್ನು ಮಾಡ್ತಾ ಇದ್ದೀವಿ.
ಎಷ್ಟು ಜನ ಹೊರಡ್ತಾ ಇದ್ದೀರಾ ಸ್ವಾಮಿ?
ಸ್ವಾಮಿ, ಇಲ್ಲಿಂದ ಒಂದು ನೂರು ಜನ ಹೊರಡ್ತಾ ಇದ್ದೀವಿ ನಾವು.
ಸ್ವಾಮಿ ಶರಣಮಯ್ಯಪ್ಪ. ಇಲ್ಲಿ ನಾವು ಸುಮಾರು ಇಪ್ಪತ್ತೆಂಟು ವರ್ಷದಿಂದ ಮಾಡ್ಕೊಂಬರ್ತಾಯಿದ್ದೀವಿ ಕಾರ್ಯಕ್ರಮಗಳು. ಅದರಲ್ಲಿ ವಿಶೇಷ ಏನಂದರೆ, ನಂದು ಮೂವತ್ತ ಏಳನೇ ವರ್ಷ, ಎರಡನೇ ನಮ್ಮ ಗುರುಗಳಾದ ಇಪ್ಪತ್ತ ಒಂದು ವರ್ಷ. ಇವರು ಇಲ್ಲೇ ನಮ್ಮ ಜೊತೆ ಒಳಗೇ ಅವಾಗಿಂದ ಮಾಲೆ ಹಾಕೊಂಬರ್ತಾಯಿದ್ದಾರೆ, ನಮ್ಮ ಜೊತೆ ಒಳಗೆ ಇದ್ದಾರೆ. ತುಂಬ ಸಹಕಾರ ಮಾಡ್ತಾಯಿದ್ದಾರೆ ಎಲ್ಲರೂ ನಮ್ಮ ಸ್ವಾಮಿಗಳು. ಇರೋ ಅಯ್ಯಪ್ಪ ಭಕ್ತಾದಿಗಳು ಎಲ್ಲ ನಮಗೆ ಸಹಕಾರ ಮಾಡ್ತಾಯಿದ್ದಾರೆ. ಹಾಗೆ ಪಬ್ಲಿಕ್ ಜನನೂ ತುಂಬ ಸಹಕಾರ ಮಾಡ್ತಾರೆ. ನಾವು ಪ್ರತಿ ವರ್ಷವೂ ಅನ್ನದಾನ ಹೆಲ್ಪ್ ಮಾಡಿ ಮಾಡ್ಕೊಂಡೇ ಬಂದಿದ್ದೀವಿ. ಯಾವ ವರ್ಷವೂ ಮಿಸ್ ಮಾಡಿಲ್ಲ. ಒಂದೊಂದು ವರ್ಷ ಹೋಗ್ತಾ ಹೋಗ್ತಾ ಇದ್ದಂಗೆ ಹೆಚ್ಚಿಗೆ ಆಗುತ್ತೆ. ಅದೇ ರೀತಿ ಮುಂದಕ್ಕೂ ಆಗಲಿ ಅಂತ ನಾವು ಭಗವಂತನಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ಹಾಗೆ ಭಕ್ತಾದಿಗಳಾದ ವೆಂಕಟೇಶ್ ಗೌಡರು ಮತ್ತು ಹಲವಾರು ನಮ್ಮ ಮಂಜು ಇರ್ಬೋದು, ಸುಮಾರು ಗಣ್ಯ ವ್ಯಕ್ತಿಗಳು ಎಲ್ಲರೂ ನಮಗೆ ಸಹಕಾರ ಮಾಡ್ತಾಯಿದ್ದಾರೆ. ಅದರಿಂದ ಅವ್ರ ಕಡೆಯಿಂದ ನಮಗೆ ಒಂದು ಸಹಾಯ ಆಗ್ತಾಯಿದೆ. ಹಾಗೆ ನಮ್ಮ ಸ್ವಾಮಿಗಳೆಲ್ಲ ಕೈ ಜೋಡಿಸಿ ನಾವೆಲ್ಲ ಸೇರ್ಕೊಂಡು ನಾವು ಅನ್ನದಾನ ತುಂಬ ಅದ್ಧೂರಿಯಾಗಿ ಇನ್ನು ಮುಂದೆ ನಡೆಸಬೇಕು ಅಂತಿದೆ. ಇವರೆಲ್ಲ ಸಹಕಾರ ಕೊಟ್ಟರೆ ನಾವು ಮುಂದಕ್ಕೂ ನಡೆಸ್ಕೊಂಡು ಹೋಗ್ತೀವಿ. ಇದೇ ಹದಿನಾಲ್ಕರಿಂದ ಇಲ್ಲಿಂದ ನಾವು ಶಬರಿಮಲೆ ಯಾತ್ರೆ ಹೋಗ್ತೀವಿ. ಭಕ್ತಾದಿಗಳು ಹೆಚ್ಚಿಗೆ ಇನ್ನೂ ಅಯ್ಯಪ್ಪ ಸ್ವಾಮಿಯ ಸೇವೆ ಮಾಡಲಿ ಅಂತ ನಾನು ಬೇಡ್ಕೊಳ್ತೀನಿ. ಹಾಗೆ ಬರೋ ಭಕ್ತಾದಿಗಳಿಗೆ ಮುಂದೆ ಯಾವ ರೀತಿ ನಮ್ಮಲ್ಲಿ ನಾವು ಅವಾಗ ಮೂವತ್ತೇಳು ವರ್ಷದ ಮುಂಚೆ ಹೆಂಗೆ ಹೋಗ್ತಿದ್ದೋ ಇವಾಗ ರಥ ಪಾಲಿಸ್ತಾ ಇಲ್ಲ. ಅವ್ರವ್ರಿಗೆ ಬೇಕಾಗಿರುತ್ತೆ ಮೂರು ದಿವಸ ಒಂದು ದಿವಸ ಹೆಂಗೆ ಬೇಕು ಹಂಗೆ ಹೋಗ್ತಾರೆ. ಆಮೇಲೆ ನಮ್ಮ ಪದ್ಧತಿ ಬೇರೆ ಇತ್ತು. ಆವಾಗ ನಾವೊಂದು ಒಡವೆ ಆಗ್ತಾ ಇರಲಿಲ್ಲ, ಒಂದು ಸಮವಸ್ತ್ರ ಎಲ್ಲ ಧರಿಸಿ ಹೋಗ್ತಿದ್ದೆ. ಇವಾಗ ಅದು ಎಲ್ಲ ಶೋಕಿ ಆಗ್ಬಿಟ್ಟಿದೆ. ಆ ಶೋಕಿಯಿಂದನೇ ಭಗವಂತ ಒಂದು ಸ್ವಲ್ಪ ದೂರ ಇದ್ದಾನೆ. ಅದನ್ನ ನಾವು ಮತ್ತೆ ಅದೇ ಹಳೇ ಪಾಲನೆ ಮಾಡಿದ್ರೆ ಮತ್ತೆ ಅದೇ ರೀತಿ ಭಗವಂತ ನಮಗೆಲ್ಲ ತುಂಬ ಸಹಕಾರ ಮಾಡಿ ಇದು ಮಾಡ್ತಾರೆ. ಅದನ್ನೇ ನಾವು ಕೇಳ್ಕೊಳ್ಳೋದಷ್ಟೇ. ನಮ್ಮ ವೆಂಕಟೇಶ್ ಗೌಡರು ಅಂತ ಆಗಲಿ, ಮಂಜು ಆಗಲಿ, ಬೇರೆ ಗಣ್ಯ ವ್ಯಕ್ತಿಗಳೆಲ್ಲರೂ ನಮ್ಮ ಸಹಕಾರ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಮುಂದಕ್ಕೂ ಮಾಡ್ಕೊಂಡು ಹೋಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸುಮ್ಮನೆ.